ಹಾಯ್ ವ್ಯೂವರ್ಸ್, ಹೇಗಿದ್ದೀರಾ? ಇವತ್ತಿನ ಸೆಷನಲ್ಲಿ ಪರಿಸರವಾದತ್ವ ಮತ್ತು ಪರಿಸರ ಚಳುವಳಿಗಳ ಬಗ್ಗೆ ಮಾತನಾಡೋಣ. ಮೊದಲನೇ ಚಳ ಚಳುವಳಿ ಬಿಷ್ಣೋಯಿ ಚಳುವಳಿ. ಈ ಬಿಷ್ಣೋಯಿ ಚಳುವಳಿ ನಡೆದ ಕಾಲ ಕ್ರಿಸ್ತ ಶಕ ಹದಿನೇಳುನೂರು. ಸ್ಥಳ ಬಂದ್ಬಿಟ್ಟು ರಾಜಸ್ಥಾನದ ಕೇಜರ್ಲಿ ಮತ್ತು ಮಾರವಾರ ಪ್ರದೇಶ. ಇದರ ನೇತೃತ್ವ ಬಂದ್ಬಿಟ್ಟು ಅಮೃತ ದೇವಿ ಅಂತೇಳಿ. ಉದ್ದೇಶ ಅರಮನೆ ನಿರ್ಮಾಣಕ್ಕೆ ರಾಜರ ಸೈನಿಕರು ಕಡಿಯುತ್ತಿದ್ದ ದೈವಿ ವನವನ್ನು ಸಂರಕ್ಷಿಸುವುದು ಅಂತೇಳಿ. ಅಮೃತಾದೇವಿ ಎಂಬ ಹಳ್ಳಿಗಾಡಿನ ಮಹಿಳೆ ಈಕಿ ಮರಗಳನ್ನು ಅಪ್ಪಿಕೊಳ್ಳುವಂತೆ ಇತರರಿಗೆ ಪ್ರಚೋದನೆ ನೀಡಿದರು. ಈ ದಂಗೆಯಲ್ಲಿ ಮುನ್ನೂರ ಅರವತ್ತ್ಮೂರು ಬಿಷ್ಣೋಯಿ ಬಿಷ್ಣೋಯಿ ಜನಾಂಗದ ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಹದಿನಾಲ್ಕುನೂರ ಎಂಬತ್ತೈದರಲ್ಲಿ ಬಿಷ್ಣೋಯಿ ಪಂಥವನ್ನು ಸ್ಥಾಪಿಸಿದ ಮಹಾರಾಜ ಜಂಬಾಜಿ ಗುರುಗಳು ಅಂತೇಳಿ ನಾವು ನೋಡ್ತೀವಿ. ಇನ್ನು ಎರಡನೇ ಚಳವಳಿ ಚಿಪ್ಕೋ ಚಳವಳಿ. ಈ ಚಳವಳಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ನಡೆಯುತ್ತೆ. ಸ್ಥಳ ಬಂದ್ಬಿಟ್ಟು ಉತ್ತರಾಖಂಡದ ಚಾಮೋಲಿ ಮತ್ತು ಗರ್ವಾಲ್ ಜಿಲ್ಲೆಗಳು. ಇದರ ನಾಯಕರು ಸುಂದರ್ಲಾಲ್ ಬಹುಗುಣ, ಚಾಂದಿ ಪ್ರಸಾದ್ ಭಟ್, ಗೋವಿಂದ್ ಸಿಂಗ್ ರಾವತ್, ಸುದೇಶಾ ದೇವಿ. ಉದ್ದೇಶ ಅರಣ್ಯ ಗುತ್ತಿಗೆದಾರರಿಂದ ಹಿಮಾಲಯದ ಅರಣ್ಯವನ್ನು ಸಂರಕ್ಷಿಸುವುದು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಮಹಿಳೆಯರ ಮೇಲೆ ಗುಂಡಿ ಹಾರಿಸುವ ಮೂಲಕ ಹಿಂಸಾತ್ಮಕ ತಿರುವನ್ನು ಈ ಚಳುವಳಿ ಪಡೆದಾಗ ಅಂದಿನ ಉತ್ತರಾಖಂಡದ ಮುಖ್ಯಮಂತ್ರಿ ಹೇಮಾವತಿ ನಂದನ್ ಬಹುಗುಣ್ ರವರು ಘಟನಾ ಪರಿಶೀಲನೆ ಸಮಿತಿಯನ್ನು ರಚಿಸಿದರು. ಈ ಸಮಿತಿ ಸ್ಥಳೀಯ ಜನರ ಪರವಾಗಿ ನಿಂತುಕೊಂಡಿತು. ಇನ್ನು ಮೂರನೇ ಚಳುವಳಿ ಸೈಲೆಂಟ್ ವ್ಯಾಲಿ ಚಳುವಳಿ. ಕಾಲ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು. ಸ್ಥಳ ಬಂದ್ಬಿಟ್ಟು ಕೇರಳದ ಪಲಕ್ಕಾಡ ಜಿಲ್ಲೆಯ ಸೈಲೆಂಟ್ ವ್ಯಾಲಿ ನಿತ್ಯ ಹರಿದ್ವರ್ಣ ಕಾಡು. ನೇತೃತ್ವ ಕೇರಳ ಶಾಸ್ತ್ರ ಸಾಹಿತ್ಯ ಪರಿಷತ್ ಮತ್ತು ಸುಗತ ಕುಮಾರಿ. ಉದ್ದೇಶ ಜಲವಿದ್ಯುತ್ ಯೋಜನೆಯಿಂದ ನಾಶವಾಗು ನಾಶವಾಗಬಹುದಾದ ಸೈಲೆಂಟ್ ವ್ಯಾಲಿ ಅರಣ್ಯವನ್ನು ಸಂರಕ್ಷಿಸುವುದು. ಸೈಲೆಂಟ್ ವ್ಯಾಲಿಯು ಕುಂತಿಪುಜ ನದಿಯ ಮೇಲೆ ವಿದ್ಯುತ್ ಉತ್ಪಾದನೆಗಾಗಿ ಅಣೆಕಟ್ಟನ್ನು ನಿರ್ಮಿಸುವ ಪ್ರಸ್ತಾವನೆಯನ್ನು ಕೈಗೊಂಡಿತು. ಕೇಂದ್ರ ಸರ್ಕಾರ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸೈಲೆಂಟ್ ವ್ಯಾಲಿಯನ್ನು ರಾಷ್ಟ್ರೀಯ ಉದ್ಯಾನವನ್ನಾಗಿ ಘೋಷಿಸಿತು. ಈ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸೈಲೆಂಟ್ ವ್ಯಾಲಿ ನ್ಯಾಷನಲ್ ಪಾರ್ಕ್ ಆಗಿ ಸರ್ಕಾರವು ನೇಮಕ ಅಥವಾ ಘೋಷಣೆ ಮಾಡಿತು ಅಂತೇಳಿ ನಾವು ನೋಡ್ತೀವಿ. ಇನ್ನು ನೆಕ್ಸ್ಟ್ ಚಳವಳಿ ಜಂಗಲ್ ಬಚಾವೋ ಆಂದೋಲನ. ಕಾಲ ಹತ್ತೊಂಬತ್ತು ನೂರ ಎಂಬತ್ತ ಎರಡು. ಸ್ಥಳ ಜಾರ್ಖಂಡಿನ ಸಿಂಗ್ಭೂಮ್ ಜಿಲ್ಲೆ. ನೇತೃತ್ವ ಸಿಂಗ್ಭೂಮ್ನ ಆದಿವಾಸಿಗಳು ಅಂತೇಳಿ ನಾವು ನೋಡುತ್ತೇವೆ.
ಉದ್ದೇಶ ನೈಸರ್ಗಿಕವಾಗಿ ಭಾರತದಲ್ಲಿ ಕಂಡುಬರುವ ಸಾಲ್ ಅರಣ್ಯ ಪ್ರದೇಶವನ್ನು ಟೀಕ್ ಮರಗಳಿಂದ ಬದಲಿಸುವ ಸರ್ಕಾರದ ನಡೆಯಿಂದ ಸಾಲ್ ಎಂಬ ಮರಗಳನ್ನು ಸಂರಕ್ಷಿಸುವುದು ಈ ಚಳುವಳಿಯ ಉದ್ದೇಶವಾಗಿದೆ. ಅಪ್ಪಿಕೋ ಚಳುವಳಿ ಕಾಲ ಹತ್ತೊಂಬತ್ತು ನೂರ ಎಂಬತ್ತ್ಮೂರು. ನಡೆದ ಸ್ಥಳ ಕರ್ನಾಟಕದ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆ. ನೇತೃತ್ವ ಪಾಂಡುರಂಗ ಹೆಗಡೆ. ಉದ್ದೇಶ ಸ್ವಾಭಾವಿಕ ಅರಣ್ಯ ಪ್ರದೇಶದ ವಾಣಿಜ್ಯೀಕರಣ ಮತ್ತು ಮರಗಳ ನಾಶವನ್ನು ತಡೆಗಟ್ಟುವುದು. ಅಪ್ಪಿಕೋ ಚಳುವಳಿಯು ಚಿಪ್ಕೋ ಚಳುವಳಿಯ ದಕ್ಷಿಣ ಭಾರತದ ಅತವರಿ ಅವತರಣಿಕೆ ಎಂದೇ ಹೇಳಬಹುದು. ಅರಣ್ಯ ಇಲಾಖೆಯ ಗುತ್ತಿಗೆದಾರರಿಂದ ಅರಣ್ಯ ನಾಶವನ್ನು ತಡೆಯಲು ಮರಗಳನ್ನು ಅಪ್ಪಿಕೊಳ್ಳುವ ಮೂಲಕ ಈ ಚಳುವಳಿ ಆರಂಭಗೊಂಡಿತು. ಇದು ಅನೇಕ ಕಾರ್ಯತಂತ್ರಗಳ ಮೂಲಕ ಅರಣ್ಯ ಸಂರಕ್ಷಣೆಗೆ ಮುಂದಾಯಿತು. ಕಾಲ್ನಡಿಗೆ, ಜನಪದ ನೃತ್ಯ, ಬೀದಿ ನಾಟಕ ಇತ್ಯಾದಿಗಳ ಮೂಲಕ ಜಾಗೃತಿಯನ್ನು ಮೂಡಿಸುವುದು ಒಂದೆಡೆಯಾದರೆ, ಮತ್ತೊಂದೆಡೆ ಬರಡು ಭೂಮಿಗಳಲ್ಲಿ ಅರಣ್ಯೀಕರಣವನ್ನು ಉತ್ತೇಜಿಸಲಾಗುತ್ತಿತ್ತು. ಉತ್ತೇಜಿಸಲಾಗುತ್ತಿತ್ತು. ಈ ಅಪ್ಪಿಕೋ ಚಳುವಳಿಯು ಪರಿಸರವನ್ನು ಸಂರಕ್ಷಿಸುವಲ್ಲಿ ಮಹತ್ವ ಪಾತ್ರವನ್ನು ವಹಿಸಿದೆ. ನಂತರ ನರ್ಮದಾ ಬಚಾವೋ ಆಂದೋಲನ. ಕಾಲ ಹತ್ತೊಂಬತ್ತು ನೂರ ಎಂಬತ್ತೈದು. ಸ್ಥಳ ಗುಜರಾತ್, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದ ಮೂಲಕ ಹರಿಯುವ ನರ್ಮದಾ ನದಿ. ನೇತೃತ್ವ ಮೇಧಾ ಪಾಟ್ಕರ್ ಮತ್ತು ಬಾಬಾ ಆಮ್ಟೆ. ಉದ್ದೇಶ ನರ್ಮದಾ ನದಿಯ ಅಡ್ಡಲಾಗಿ ಅಣೆಕಟ್ಟು ಸ್ಥಾಪನೆಯ ವಿರೋಧತೆ. ಇನ್ನು ಪಶ್ಚಿಮ ಘಟ್ಟ ಉಳಿಸಿ, ಸೇವ್ ವೆಸ್ಟರ್ನ್ ಘಾಟ್ಸ್. ಕಾಲ ಹತ್ತೊಂಬತ್ತು ನೂರ ಎಂಬತ್ತೆಂಟು. ಸ್ಥಳ ತಾಪಿ ನದಿಯಿಂದ ಕನ್ಯಾಕುಮಾರಿಯವರೆಗೆ ವಿಸ್ತರಿಸಿರುವ ಪಶ್ಚಿಮ ಘಟ್ಟ. ನೇತೃತ್ವ ಕೈಲಾಸ್ ಮಲ್ಹೋತ್ರ. ಉದ್ದೇಶ ಪಶ್ಚಿಮ ಘಟ್ಟದ ಸಂರಕ್ಷಣೆ. ಕೈಲಾಸ್ ಮಲ್ಹೋತ್ರರವರ ನೇತೃತ್ವದಲ್ಲಿ ನೂರು ದಿನಗಳ ಕಾಲ್ನಡಿಗೆಯ ಮೂಲಕ ಗೋವಾವನ್ನು ತಲುಪಿ ಅಲ್ಲಿ ಸಮಾವೇಶವನ್ನು ಕೈಗೊಳ್ಳುವ ಮೂಲಕ ಪಶ್ಚಿಮ ಘಟ್ಟದ ಪ್ರಾಮುಖ್ಯತೆಯನ್ನು ಜನರಲ್ಲಿ ತಿಳಿಸುವ ಉದ್ದೇಶವನ್ನು ಇದು ಹೊಂದಿತ್ತು. Save Western Ghats. ಇನ್ನು ತೆಹರಿ ಅಣೆಕಟ್ಟು ವಿವಾದ, ತೆಹರಿ ಡ್ಯಾಮ್ ಕಾನ್ಫ್ಲಿಕ್ಟ್. ಕಾಲ ಹತ್ತೊಂಬತ್ತು ನೂರ ತೊಂಬತ್ತು. ಸ್ಥಳ ಉತ್ತರಾಖಂಡದ ಭಾಗೀರಥಿ ನದಿಯ ಮೇಲಿನ ತೆಹರಿ ಅಣೆಕಟ್ಟು. ನಾಯಕರು ಸುಂದರ್ಲಾಲ್ ಬಹುಗುಣ. ಉದ್ದೇಶ ಅಣೆಕಟ್ಟು ನಿರ್ಮಾಣದಿಂದ ನಿರಾಶ್ರಿತಗೊಳ್ಳುವ ನಗರವಾಸಿಗಳ ಸ್ಥಳಾಂತರ ಪ್ರಕ್ರಿಯೆಯನ್ನು ವಿರೋಧಿಸುವುದು ಮತ್ತು ಸುತ್ತಲಿನ ಸೂಕ್ಷ್ಮ ಪರಿಸರ ವ್ಯವಸ್ಥೆಯನ್ನು ಸಂರಕ್ಷಿಸುವುದು ಇದರ ಪ್ರಮುಖ ಉದ್ದೇಶವಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಪ್ಲೀಸ್.